ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅರೆ, ತಪಸ್ಸಮ್ಮ ಅಲ್ವಾ ಇವರು ಎಂದು ತನ್ನಲ್ಲೇ ಮಾತನಾಡಿಕೊಂಡವಳು ರೋಹಿಣಿಯವರ ಬಳಿಗೆ ಹೋದಳು. ಅವರು ಅವಳನ್ನು ಕಂಡು ಮುಗುಳ್ನಕ್ಕರು. ವಿಘ್ನೇಶ್ ಸೃಷ್ಟಿಯ ಕೊರಳಿಗೆ ತಾಳಿ ಕಟ್ಟಿದ. ಹಿರಿಯರ ಸಮ್ಮುಖದಲ್ಲಿ ಇಬ್ಬರು ಪತಿ ಪತ್ನಿಯರಾದರು. ತದನಂತರ ರೋಹಿಣಿಯವರ ಬಳಿ, ಅಮ್ಮ ನೀವಿಲ್ಲಿ ಎಂದು ಕೇಳಿದಾಗ, ಏನಮ್ಮ ಈ ಹೊತ್ತಲ್ಲಿ ತಮಾಷೆ ಮಾಡೋದಾ? ನನ್ನ ಮಗಳ ಮದುವೆಯಲ್ಲಿ ನಾನಿಲ್ಲ ಅಂದರೆ ಹೇಗೆ ಎಂದರು. ಋತ್ವಿ ಏನೊಂದು ಮಾತನಾಡದೆ ಸುಮ್ಮನೆ ಮುಗುಳ್ನಕ್ಕಳು. ಅಂದರೆ ವಿಘ್ನೇಶ್ ಮದುವೆ ಆಗಿದ್ದು ನನ್ನ ತಪಸ್ ತಂಗಿಯನ್ನು. ತಪಸ್ ನನಗೆ ಒಂದು ಮಾತು ಹೇಳಿಲ್ಲ, ಯಾಕೆ? ನಿಜವಾಗ್ಲೂ ನಾನವರಿಗೆ ಬೇಡವಾಗ್ಬಿಟ್ನಾ ಎಂದು ಯೋಚಿಸಿದವಳು ತಪಸ್ಗಾಗಿ ಹುಡುಕಾಡಿದಳು. ಅವನು ಅವಳ ಪಕ್ಕ ಬಂದು ಕಣ್ಣು ಹೊಡೆದ. ಋತ್ವಿಗೆ ಅಳು ಬಂತಾದರೂ ಹೇಗೋ ಸಹಿಸಿಕೊಂಡಳು. ಕೋಪನ ಮುದ್ದು ಎಂದು ಮೇಲುದನಿಯಲ್ಲಿ ಕೇಳಿದ. ನನಗೆ ನಿಮ್ಮ ತಂಗಿ ಮದುವೆ ಅಂತ ಒಂದು ಮಾತು ಹೇಳಿಲ್ಲ ನೀವು ಎಂದಳು. ಅಷ್ಟರಲ್ಲಿ ವಿಘ್ನೇಶ್ ಬಂದವ, ಕುಳ್ಳಿ ತಪಸ್ದೇನೂ ತಪ್ಪಿಲ್ಲ ಕಣು, ಇವರ ಮನೆಗೆ ಹೆಣ್ಣು ಕೇಳೋಕೆ ಹೋದಾಗಲೇ ನನಗೂ ತಿಳಿದದ್ದು ನನ್ನ ಷಷ್ಠಿ ಸಾರಿ ಸೃಷ್ಟಿ ಅಣ್ಣ ಇವರು ಅಂತ. ನಿನಗೆ ಸರ್ಪ್ರೈಸ್ ಕೊಡೋಣ ಅಂತಾನೆ ಈ ವಿಷಯ ನಿನಗೆ ಹೇಳಲಿಲ್ಲ. ಹೇಗಿತ್ತು ನನ್ನ ಸರ್ಪ್ರೈಸ್ ಎಂದಾಗ ಋತ್ವಿ ಅವನ ಭುಜಕ್ಕೆ ಏಟು ಕೊಟ್ಟಳು. ಹೆಲೋ, ನನ್ನ ಗಂಡನಿಗೆ ಏಟು ಕೊಟ್ಟರೆ ನಾನಂತೂ ಸುಮ್ಮನೆ ಇರಲ್ಲ ಎನ್ನುತ್ತಾ ಬಂದಳು ಸೃಷ್ಟಿ. ವಿಘ್ನೇಶ್ ನಗುತ್ತಾ, ನನ್ನ ಬಾಡಿಗಾರ್ಡ್ ಬಂದ್ಲು, ಇವಳೇ ಕಣಮ್ಮ ಷಷ್ಠಿ ಎಂದ. ಸೃಷ್ಟಿ ಉರಿಗಣ್ಣಿನಿಂದ ನೋಡಿದಾಗ ವಿಘ್ನೇಶ್ ಸಾರಿ ಸೃಷ್ಟಿ ಎಂದ. ಆದರೆ ಋತ್ವಿ ಸೃಷ್ಟಿಯನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದಳು. ಇವಳನ್ನೆಲ್ಲೋ ನೋಡಿದ್ದೀನಿ ಅಲ್ವಾ, ನನಗೆ ತುಂಬ ಹತ್ತಿರದವಳು ಅನ್ನಿಸ್ತಾ ಇದೆ ಎಂದು ಯೋಚಿಸುತ್ತಿರುವಾಗ ನಿಜವಾದ ಸರ್ಪ್ರೈಸ್ ಕೊಟ್ಟದ್ದು ನಾನು ಎಂದು ಸೃಷ್ಟಿ ಇಲ್ಲದ ಕಾಲರನ್ನು ಮೇಲೇರಿಸುತ್ತಾ ಹೇಳಿದಾಗ ಮೂವರು ಅವಳ ಕಡೆಗೆ ಆಶ್ಚರ್ಯದಿಂದ ನೋಡಿದರು. ಅವಳು ಋತ್ವಿಯ ಕಡೆಗೆ ನೋಡಿ, ನಿನಗೆ ನಾನು ಯಾರಂತ ನೆನಪಿಲ್ವಾ ಎಂದು ಕೇಳಿದಾಗ, ಅಂದರೆ ನನ್ನ ಮನಸ್ಸು ಹೇಳಿದ್ದು ನಿಜಾನಾ? ನೀನು ನೀನು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಸೃಷ್ಟಿನಾ ಎಂದಳು. ಹೌದು ಕಣೇ ಲೂಸು, ನಾನೇ ನಿನ್ನ ಫ್ರೆಂಡು, ನಾನೇ ನಿನ್ನ ನಾದಿನಿ. ಗೆಳತಿಯರಿಬ್ಬರೂ ಖುಷಿಯಿಂದ ತಬ್ಬಿಕೊಂಡರು. ಅಂದರೆ ನಿಮಗೆ ಮೊದಲಿಂದಾನೂ ಪರಿಚಯ ಇದೆಯಾ ಎಂದು ಕೇಳಿದ ವಿಘ್ನೇಶ್. ಹ್ಞೂ ಕಣೋ ಗುಗ್ಗು, ನಾವು ಚೈಲ್ಡ್ಹುಡ್ ಫ್ರೆಂಡ್ಸ್ ಕಣೋ. ನಾನು ಬೆಂಗಳೂರಿಗೆ ಬಂದ ಮೇಲೆ ಇವತ್ತೇ ಇವಳನ್ನು ನೋಡ್ತಾ ಇರೋದು ಎಂದಳು ಋತ್ವಿ. ಗೆಳತಿಯರಿಬ್ಬರು ಬಹಳ ವರ್ಷಗಳ ನಂತರ ಒಂದಾಗಿದ್ದರಿಂದ ತಪಸ್ ಹಾಗೂ ವಿಘ್ನೇಶ್ಗೂ ಖುಷಿಯಾಯಿತು. ತಪಸ್, ನಿಮ್ಮ ತಂಗಿ ಹೆಸರು ತೃಪ್ತಿ ಅಂತ ಹೇಳಿದ್ರಿ, ಆದರೆ ಇವಳ ಹೆಸರು ಸೃಷ್ಟಿ, ಅದು ಹೇಗೆ ಎಂದು ಋತ್ವಿ ಪ್ರಶ್ನಿಸಿದಾಗ, ಅದನ್ನು ನಾನು ಹೇಳ್ತೀನಿ ಎಂದಳು ಸೃಷ್ಟಿ. ಮತ್ತವಳೇ ಋತ್ವಿಯನ್ನು ಅಲ್ಲಿದ್ದ ಒಂದು ಕೋಣೆಗೆ ಕರೆದೊಯ್ದು, ನಿಂಗೆ ಗೊತ್ತಾ ಋತು, ಊರಲ್ಲಿರುವಾಗ ಒಂದಿನ ಅಪ್ಪನಿಗೆ ಸಡನ್ನಾಗಿ ಹುಷಾರಿಲ್ಲದೆ ನಮ್ಮನ್ನು ಬಿಟ್ಟು ಶಾಶ್ವತವಾಗಿ ಭೂಮಿ ಬಿಟ್ಟು ಹೊರಟು ಹೋದರು.
ನಮಗೆ ಅಪ್ಪನ ನೆನಪಿರೋ ಆ ಮನೆಯಲ್ಲಿ ಮುಂದೆ ಇರಬೇಕು ಅನ್ನಿಸ್ಲಿಲ್ಲ. ಅಮ್ಮ ಅನ್ನ ನೀರು ಮುಟ್ಟದೆ ತುಂಬ ಕಂಗಾಲಾಗಿ ಹೋಗಿದ್ರು. ನಾವು ಅಲ್ಲಿಂದ ಬೆಂಗಳೂರಿಗೆ ಬಂದುಬಿಟ್ವಿ. ಆದರೆ ನಮಗಿಲ್ಲಿ ಯಾರ ಪರಿಚಯನೂ ಇರಲಿಲ್ಲ. ಒಂದು ಮನೆ ಸಿಗುತ್ತಾ ನೋಡೋಣ ಎಂದು ನಡೆದು ಹೋಗ್ತಾ ಇರುವಾಗ ಅಮ್ಮ ಎದೆ ಹಿಡ್ಕೊಂಡು ಬಿದ್ದುಬಿಟ್ರು. ನನಗೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ರೋಹಿಣಿ ಅಮ್ಮ ನಮ್ಮ ಸಹಾಯಕ್ಕೆ ಬಂದರು. ಅಮ್ಮನನ್ನು ಹಾಸ್ಪಿಟಲ್ಗೆ ಸೇರಿಸಿದರು. ಆದರೆ ಅಮ್ಮ ಹಾಸ್ಪಿಟಲ್ ತಲುಪೋಷ್ಟರಲ್ಲಿ ಪ್ರಾಣ ಬಿಟ್ಟಿದ್ರು. ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ನಾನು ಅನಾಥೆ ಆಗಿಬಿಟ್ಟೆ. ಆದರೆ ರೋಹಿಣಿ ಅಮ್ಮ ನನ್ನ ಒಂಟಿಯಾಗೋಕೆ ಬಿಡಲಿಲ್ಲ. ಒಂದು ವೇಳೆ ಅವರಿಲ್ಲ ಅಂದಿದ್ದರೆ ನಾನೇನಾಗ್ತಿದ್ನೋ ಗೊತ್ತಿಲ್ಲ. ಅವರು ತನ್ನ ಗಂಡನಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ಅವರು ತಪಸ್ಸಣ್ಣನ ಜೊತೆ ಬಂದರು. ಆಮೇಲೆ ಹಾಸ್ಪಿಟಲ್ನವರ ಜೊತೆ ಮಾತಾಡಿದರು. ಆಮೇಲೆ ಅಮ್ಮನ ದೇಹಕ್ಕೆ ಸಂಸ್ಕಾರ ಮಾಡಿದರು. ಮಗನ ಸ್ಥಾನದಲ್ಲಿ ನಿಂತು ತಪಸ್ಸಣ್ಣನೇ ಎಲ್ಲ ಕ್ರಿಯೆಗಳನ್ನು ಮಾಡ್ದ. ಆವತ್ತಿಂದ ನಾನು ರೋಹಿಣಿ ಹಾಗೂ ರಂಗನಾಥ್ ಮಗಳಾಗಿ ಬೆಳೆದೆ. ನನ್ನ ಸ್ಕೂಲ್ಗೆ ಐದನೇ ಕ್ಲಾಸಿಗೆ ಸೇರಿಸಿದರು. ಮೊದಮೊದಲು ಏನೋ ಮುಜುಗರ ಆಗ್ತಿತ್ತು. ಸುಮ್ಮನೆ ಕೂತು ತಿನ್ನೋದು, ಅವರ ಹಣದಲ್ಲಿ ಓದೋದು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಗೆ ಅನ್ನಿಸ್ತಾ ಇತ್ತು. ಆದರೆ ರೋಹಿಣಿ ಅಮ್ಮ ಬರೀ ಮಾತಿಗೆ ನಿನ್ನ ಮಗಳು ಅಂತ ಹೇಳಿಲ್ಲ, ನಿಜವಾಗ್ಲೂ ನೀನು ನಮ್ಮ ಮಗಳೇ. ತಪಸ್ಗೆ ತಂಗಿ ಬೇಕು ಅಂತ ತುಂಬ ಆಸೆ ಇತ್ತಮ್ಮ. ನಮಗೂ ಒಬ್ಬಳು ಹೆಣ್ಮಗಳು ಬೇಕು ಅಂತ ಅನಿಸ್ತಾ ಇತ್ತು. ಆದರೆ ತಪಸ್ನ ನಾನು ಹೆತ್ತಾಗ ಡೆಲಿವರಿ ತುಂಬ ಕಾಂಪ್ಲಿಕೇಟೆಡ್ ಆಗಿತ್ತು. ನನಗೆ ಮುಂದೆ ಮಕ್ಕಳಾಗೋದು ಕಷ್ಟ ಅಂದ್ಬಿಟ್ರು ಡಾಕ್ಟರ್. ತುಂಬ ನೋವಾಗ್ತಿತ್ತು. ಬಹುಶಃ ಆ ದೇವರೇ ನಿನ್ನ ನಮ್ಮ ಹತ್ರ ಕಳಿಸಿದ್ದಾನೆ ಅನಿಸುತ್ತೆ. ದಯವಿಟ್ಟು ನಮ್ಮನ್ನು ತಂದೆ ತಾಯಿ ಅಂತ ಒಪ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡು ಎಂದು ವಿನಂತಿ ಮಾಡಿದಾಗ ನನಗೂ ಅವರ ಮಾತಿಗೆ ಇಲ್ಲ ಅನ್ನೋದಕ್ಕೆ ಆಗಲಿಲ್ಲ. ನಾನು ಅವರ ಮಗಳಲ್ಲದೇ ಇದ್ದರೂ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನನ್ನ ಸಾಕಿ ಸಲಹಿದ್ದಾರೆ. ಇವತ್ತು ನಾನು ಇಷ್ಟಪಟ್ಟ ಹುಡುಗನ ಜೊತೆ ನನ್ನ ಮದುವೆನೂ ಮಾಡಿಸಿದರು ಎಂದಳು. ಸೃಷ್ಟಿಯ ಮಾತನ್ನು ಕೇಳಿ ಋತ್ವಿಯ ಕಣ್ಣಂಚು ಒದ್ದೆ ಆಯಿತು ಹಾಗೂ ತಪಸ್ ಮನೆಯವರ ಬಗ್ಗೆ ಗೌರವ ಹೆಚ್ಚಿತು. ಆಮೇಲೊಂದು ಮಾತು, ಅಣ್ಣ ನಿನ್ನನ್ನು ತುಂಬ ಪ್ರೀತಿಸ್ತಿದ್ದಾನೆ. ಅವತ್ತು ನಿನ್ನ ಫೋಟೋ ತೋರಿಸಿದಾಗ ತುಂಬ ಖುಷಿಯಾಯಿತು, ನನ್ನತ್ತಿಗೆ ನೀನು ಅಂತ. ಆದರೆ ಆವಾಗಲೇ ನಿನ್ನ ಮುಂದೆ ಬರೋದು ನನಗೆ ಇಷ್ಟ ಇರಲಿಲ್ಲ. ಯಾವುದಾದ್ರೂ ಸ್ಪೆಷಲ್ ದಿನ ನಾನು ನೀನು ಭೇಟಿಯಾಗಬೇಕು ಅಂದ್ಕೊಂಡೆ. ಹಾಗೆ ಆಯಿತು ನೋಡು. ಯಾವುದೇ ಕಾರಣಕ್ಕೂ ನನ್ನ ಅಣ್ಣನನ್ನು ಕಳ್ಕೋಬೇಡ. ಅವನ ಪ್ರೀತಿನ ಹೇಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಅವನ ಜೀವನದ ಆಮ್ಲಜನಕ ನೀನೇ ಋತು ಎಂದು ಸೃಷ್ಟಿ ಹೇಳಿದಾಗ ಋತ್ವಿ ನಕ್ಕಳು. ಅಷ್ಟರಲ್ಲಿ ವಿಘ್ನೇಶ್ ಹಾಗೂ ತಪಸ್ ಬಂದು ಇಬ್ಬರನ್ನು ಅಲ್ಲಿಂದ ಕರೆದೊಯ್ದರು. ಊಟ ಮಾಡಿದ ನಂತರ ಸೃಷ್ಟಿಯನ್ನು ಗಂಡನ ಮನೆಗೆ ಕಳುಹಿಸುವಾಗ ರೋಹಿಣಿಯವರು ತುಂಬ ಅತ್ತರು. ಎಲ್ಲ ಹೆಣ್ಣು ಮಕ್ಕಳ ತಂದೆ ತಾಯಿಯರು ಹೆಚ್ಚು ಖುಷಿ ಪಡುವ ಹಾಗೂ ದುಃಖ ಪಡುವ ದಿನವದು. ಮಗಳು ಒಳ್ಳೆ ಮನೆ ಸೇರುತ್ತಾಳೆಂಬ ಖುಷಿ ಒಂದು ಕಡೆ ಆದರೆ ಅವಳು ತಮ್ಮನ್ನು ಬಿಟ್ಟು ಹೋಗ್ತಾಳೆಂಬ ದುಃಖ ಇನ್ನೊಂದು ಕಡೆ.
ಸೃಷ್ಟಿಗೆ ದುಃಖ ಆದರೂ ಅವಳದನ್ನು ತೋರಿಸಲಿಲ್ಲ. ಗಂಡನ ಮನೆಗೆ ಹೋದಳು. ಗೌರಿಯವರು ವಧುವರರಿಗೆ ಆರತಿ ಮಾಡಿ ಬಳಿಕ ಮನೆ ತುಂಬಿಸಿಕೊಂಡರು. ಋತ್ವಿ ತನ್ನ ಮನೆಗೆ ಹಿಂದಿರುಗಿದಾಗ ರೇಖಾ ಹಾಗೂ ಜಯರಾಮ್ರವರು ಗಂಭೀರವಾಗಿ ಅವಳ ದಾರಿಯನ್ನೇ ಕಾಯುತ್ತಿದ್ದರು. ನಿಂತ್ಕೋ ಎಂದು ಜಯರಾಮ್ರವರು ಗಡುಸಾದ ಧ್ವನಿಯಲ್ಲಿ ಹೇಳಿದಾಗ, ಯಾಕೆ ಎಂದಳು ಋತ್ವಿ. ಯಾರವನು? ಯಾರು? ಅದೇ ಬಾಸ್ ಮಗನ ಮದುವೆಯಲ್ಲಿ ಒಬ್ಬನ ಜೊತೆ ತುಂಬ ಸಲುಗೆಯಿಂದ ಇದ್ದಿ, ಯಾರವನು? ಅದು ಬೊಗಳೆ, ಯಾರವನು ಎಂದು ಅವಳ ಕೂದಲು ಗಟ್ಟಿಯಾಗಿ ಹಿಡಿದಾಗ ಅವರ ಕೈಯಿಂದ ತನ್ನ ಕೂದಲನ್ನು ಹೇಗೋ ಬಿಡಿಸಿಕೊಂಡವಳು, ನಾನು ಪ್ರೀತಿಸೋ ಹುಡುಗ ಎಂದಳು ಗಂಭೀರವಾಗಿ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.